N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ದೇವರು ವರವನ್ನು ಕೊಡೋದಿಲ್ಲ, ಶಾಪವನ್ನು ಕೊಡೋದಿಲ್ಲ, ಕೇವಲ ಅವಕಾಶವನ್ನು ಮಾತ್ರ ಕೊಡ್ತಾನೆ. ಆ ಅವಕಾಶವನ್ನು ನಾವು ವರವನ್ನಾಗಿ ಪರಿವರ್ತಿಸ್ಕೋಬೋದು ಅಥವಾ ಶಾಪವನ್ನಾಗಿ ಕೂಡ ಕನ್ವರ್ಟ್ ಮಾಡ್ಕೋಬೋದು. ನಿಮಗೆ ಎಂಟನೇ ತರಗತಿಗೆ ಎನ್ ಎಮ್ ಎಮ್ ಎಸ್ ಅನ್ನೋದು ಒಂದು ಅತಿ ದೊಡ್ಡ ಅವಕಾಶ. ಪ್ರತಿ ವರ್ಷ ಈ ಅವಕಾಶ ಬರೋದಿಲ್ಲ. ಹಾಗಾಗಿ ಈ ದೇವರು ಕೊಟ್ಟಂಥ ಅವಕಾಶವನ್ನು ನೀವು ತುಂಬ ಚೆನ್ನಾಗಿ ಸದ್ಬಳಕೆ ಮಾಡಿಕೊಂಡ್ರೆ ನಿಮಗೆ ವರವಾಗಿ ಪರಿಣಮಿಸ್ತದೆ. ಅಂದ್ರೆ ನೀವು ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗಿಬಿಟ್ರೆ ನಿಮ್ಮ ಲೈಫ್ ಸ್ಟೈಲ ಚೇಂಜ್ ಆಗಿಬಿಡ್ತದೆ, ಸಿಕ್ಕಾಪಟ್ಟೆ ಚೇಂಜ್ ಆಗ್ತದೆ. ನೀವು ಫಿಸಿಕಲಿ, ಮೆಂಟಲಿ, ಸೋಷಿಯಲಿ ನಿಮ್ಮ ಡಿಗ್ನಿಟಿ ಕೂಡ ಎಲ್ಲ ಚೇಂಜ್ ಆಗ್ತದೆ. ಹಾಗಾಗಿ ಈ ಎನ್ ಎಮ್ ಎಮ್ ಎಸ್ ಪರೀಕ್ಷೆ ಅನ್ನುವಂಥ ಅವಕಾಶವನ್ನು ಅತ್ಯುತ್ತಮವಾಗಿ ಬಳಸಿಕೊಂಡು ಅತ್ಯುತ್ತಮ ಪರೀಕ್ಷಾ ತಯಾರಿ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಪೇಪರ್ ಒನ್ ಜಿ ಮ್ಯಾಟ್ಗೆ ಇಂತಿಷ್ಟೇ ಸಿಲೆಬಸ್ ಅಂತೇಳಿ ಪರ್ಟಿಕ್ಯುಲರ್ ಆಗಿ ನಾವು ಮೆನ್ಷನ್ ಮಾಡಿಲ್ಲ ಅಂತೇಳಿ D S C R T ಅವ್ರು ಹೇಳ್ತಾರೆ. ಹಾಗಾಗಿ ಆದಾಗಿ ಕೂಡ ಒಂದು ಮೂವತ್ತೆಂಟು ಟೈಪ್ ಮುಖ್ಯವಾಗಿ ನಾವು ಮೆಂಟಲ್ ಎಬಿಲಿಟಿ ಒಳಗೆ ಪಟ್ಟಿ ಮಾಡ್ಬೋದು. ನಾವು ಈಗ ಏನು ಮಾಡೋಣ ಅಂದ್ರೆ D S C R T ಒದಗಿಸಿದಂಥ ಸ್ಪರ್ಧಾ ಯಶಸ್ಸು ಮತ್ತು ಸ್ಪರ್ಧಾ ಕಲಿ ಬುಕ್ನಾಗ ಏನು ಸಮಸ್ಯೆ ಇದಾವೆ ಆಲ್ರೆಡಿ ಬಿಡಿಸ್ಬಿಟ್ಟಿದ್ವಿ. ಅದೇ ಕಾನ್ಸೆಪ್ಟ್ ಸಂಬಂಧಪಟ್ಟಂತೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ಥರ ಪ್ರಶ್ನೆ ಕೇಳಿದಾರೆ ಅಂತ ನಮ್ಗೆ ಗೊತ್ತಾದ್ರೆ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಇನ್ನೂ ಜಾಸ್ತಿ ಆಗ್ತೈತಿ ಮತ್ತು ಹೊಸ ಟ್ರಿಕ್ಸ್ ಕೂಡ ಗೊತ್ತಾಗ್ತವೆ. ಒಂದು ಪರಿಕಲ್ಪನೆ ಕುರಿತು ಹಲವಾರು ಸಮಸ್ಯೆ ಬಿಡಿಸಿದಾಗ ಆ ಬಿಡಿಸಿದಂಥ ನಾಲೆಜ್ ಇನ್ನೊಂದು ಸಮಸ್ಯೆ ಬಿಡಿಸೋಕೆ ಹೆಲ್ಪ್ ಆಗ್ತೈತಿ. ಆ ಹೊಸ ತಂತ್ರ ಇನ್ನೊಂದು ಸಮಸ್ಯೆ ಬಿಡಿಸೋದಕ್ಕೆ ಹೆಲ್ಪ್ ಆಗ್ತೈತಿ. ಅದಕ್ಕೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಆಕೃತಿಗಳು ಮತ್ತು ಸಂಖ್ಯೆಗಳ ಸಂಬಂಧ ಅನ್ನುವಂಥ ಕಾನ್ಸೆಪ್ಟ್ ಅನ್ನ ಕುರಿತು ಯಾವ ತರ ಪ್ರಶ್ನೆ ಕೇಳಿದಾರೆ ಅದನ್ನು ತುಂಬಾ ಸುಲಭವಾಗಿ ಹೇಗೆ ಬಿಡಿಸ್ಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆಕೃತಿಗಳು ಮತ್ತು ಸಂಖ್ಯೆಗಳ ಸಂಬಂಧ ಅಂದ್ರೆ ಇಲ್ಲಿ ಆಕೃತಿಗಳಿರ್ತಾವೆ. ಆಕೃತಿ ಅಂದ್ರೆ ಸರ್ಕಲ್ ಇರ್ಬೋದು, ವೃತ್ತಗಳಿರ್ಬೋದು, ತ್ರಿಭುಜ ಇರ್ಬೋದು, ಟ್ರಯಾಂಗಲ್ಸ್ ಇರ್ಬೋದು, ರೆಕ್ಟ್ಯಾಂಗಲ್ ಇರ್ಬೋದು, ಆಯತ ಇರ್ಬೋದು, ಸ್ಕ್ವೇರ್ ಚೌಕ ಇರ್ಬೋದು. ಈ ತರ ಆಯತ, ವೃತ್ತ, ಚೌಕ, ಈ ತರ ವಿವಿಧ ರೀತಿಯ ಆಕೃತಿ ಇರ್ಬೋದು. ಈ ಆಕೃತಿ ಹೊರಗೆ ಮತ್ತು ಒಳಗೆ ಒಂದಿಷ್ಟು ಸಂಖ್ಯೆಗಳನ್ನ ಬರೆದಿರ್ತಾರೆ. ಈ ಆಕೃತಿಗಳಿಗೆ ಏನ್ ಸಂಬಂಧ ಐತಿ ಅಂದ್ರೆ ಒಂದು ಪರ್ಟಿಕ್ಯುಲರ್ ಆಗಿ ಆ, ನಿಯಮಕ್ಕನುಸಾರವಾಗಿ ಬರ್ದಿರ್ತಾರೆ. ಅಂದ್ರೆ ಈ ಉದಾಹರಣೆಗೆ ಸುತ್ತಲಿರುವ ಸಂಖ್ಯೆಗಳೇನದಾವಲ್ಲ ಇವನ್ನೆಲ್ಲ ಸುಲಭೀಕರಿಸಿದಾಗ ಈ ಒಳಗಿರೋ ಸಂಖ್ಯೆ ಬಂದಿರ್ತದೆ, ಒಳಗಿನ ಸಂಖ್ಯೆ ಬಂದಿರ್ತೈತಿ. ಅಂದ್ರೆ ಇವು ಅಷ್ಟು ಕೂಡಿಸ ಕೂಡಿಸಿದ್ರೆ ಇದು ಬಂದಿರ್ಬೋದು, ಅಥವಾ ಹೊರಗಿರೋ ಎಲ್ಲಾ ಸಂಖ್ಯೆಗಳ ವರ್ಗ ಮಾಡಿದಾಗ ಒಳಗಿನ ಸಂಖ್ಯೆ ಬಂದಿರ್ಬೋದು, ಹೊರಗಿರೋ ಎಲ್ಲಾ ಘನ ಸಂಖ್ಯೆಗಳನ್ನ ತಗೊಂಡಾಗ ಇದು ಒಳಗಿನ ಸಂಖ್ಯೆ ಬರ್ಬೋದು. ಈ ತರ ಆ, ಘನ ಘನಮೂಲ ವರ್ಗ ವರ್ಗಮೂಲ ಮ್ಯಾಗ ಜಾಸ್ತಿ ಇರ್ತಾವ. ಈ ಸಂ ಆಕೃತಿಗಳು ಮತ್ತು ಸಂಖ್ಯೆಗಳ ಸಂಬಂಧ ಇದರ ಒಂದು ಮೂರಿಂದ ನಾಲ್ಕು ಪ್ರಶ್ನೆ ಕೇಳ್ತಾರ, ಗ್ಯಾರಂಟಿ ಮೂರಿಂದ ನಾಲ್ಕು ಪ್ರಶ್ನೆ ಕೇಳ್ತಾರ. ತುಂಬಾ ಈಸಿ ಇರ್ತಾವು. ಈ ಮೂರಕ್ಕೆ ಮೂರು ಅಥವಾ ನಾಲ್ಕಕ್ಕೆ ನಾಲ್ಕು ಅಂಕ ತಗೋಬೇಕಾದ್ರೆ ನೀವು ಒಂದರಿಂದ ಮೂವತ್ತರವರೆಗೆ ವರ್ಗ ವರ್ಗಮೂಲ ಪರ್ಫೆಕ್ಟ್ ಇರ್ಬೇಕು. ನೆಕ್ಸ್ಟ್ ಘನ ಘನಮೂಲ ಒಂದರಿಂದ ಹದಿನೈದರವರೆಗೆ ಗೊತ್ತಿರ್ಬೇಕು. ವರ್ಗ ವರ್ಗಮೂಲ ಘನ ಘನಮೂಲ ಮೇಲೆ ಜಾಸ್ತಿ ಇರ್ತವೆ. ನೆಕ್ಸ್ಟ್ ಒಂದಿಷ್ಟು ಅವಿಭಾಜ್ಯ ಸಂಖ್ಯೆ ಮೇಲೆ ಕೂಡ ಇರ್ತವೆ. ಫಸ್ಟ್ ಒಂದು ನೋಡ್ರಿ, ಈ ಥರ ಮೂರು ಸರ್ಕಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಸುತ್ತಲೂ ನಾಲ್ಕು ಸಂಖ್ಯೆ, ಒಳಗೊಂದು ಸಂಖ್ಯೆ ಈ ಥರ ಇದಾವು. ಒಂದು ಮೂರು ಎರಡು ಎರಡು ಒಳಗೊಂಬತ್ತು, ಎರಡು ನಾಲ್ಕು ಮೂರು ಮೂರು ಹತ್ತೊಂಬತ್ತು, ಮೂರು ಎರಡು ಐದು ನಾಲ್ಕು ಕ್ವಶನ್ ಮಾರ್ಕ್. ಅಂದ್ರೆ ಈ ಎರಡು ಆಕೃತಿಗಳನ್ನ ಸ್ಟಡಿ ಮಾಡಿ ಯಾವ ಆಧಾರದ ಮೇಲೆ ಇದನ್ನ ಯಾವ ಪ್ಯಾಟರ್ನ್ ಬಳಸಿ ಬರ್ದಿದಾರ ಅರ್ಥ ಮಾಡಿಕೊಂಡು ಅದೇ ವಿನ್ಯಾಸ ಬಳಸಿ ಇಲ್ಲಿ ಬರೆದಾಗ ಕ್ವಶನ್ ಮಾರ್ಕ್ ಇದ್ದಲ್ಲಿ ಯಾವ ಸಂಖ್ಯೆ ಬರ್ತೈತಿ, ಎಂಟು ಬರ್ತೈತೋ, ಹನ್ನೆರಡು, ಇಪ್ಪತ್ನಾಲ್ಕು, ಹದಿನಾರು, ಈ ಥರ ಟ್ರಯಲ್ ಅಂಡ್ ಎರರ್ ಮೆಥಡ್ಲೆ ಚೆಕ್ ಮಾಡ್ತಾ ಹೋಗೋಣ. ಈಗ ಒಂದು ಮೂರು ನಾಲ್ಕು ಎರಡು ಆರು ಎರಡು ಎಂಟು ಬರಂಗಿಲ್ಲ, ಅಷ್ಟು ಕೂಡಿಸಿದ್ರು ಬರಂಗಿಲ್ಲ, ಅಷ್ಟು ಗುಣಿಸಿದ್ರು ಬರಂಗಿಲ್ಲ. ಅದಕ್ಕೆ ನಾವು ಈಗ ಹೆಂಗೆ ಮಾಡೋಣ, ಇದನ್ನ ಇದನ್ನೇ ಗುಣಿಸೋಣ, ಒನ್ ಇಂಟು ಟೂ. ನೆಕ್ಸ್ಟ್ ಇದನ್ನ ಇದನ್ನ ಗುಣಿಸೋಣ, ಮೂರೆರಡೇ ಆರು. ಇದನ್ನ ಇದನ್ನ ಗುಣಿಸಿದ್ವಿ, ಇದನ್ನ ಇದನ್ನ ಗುಣಿಸಿದ್ವಿ, ಎರಡು ಕೂಡಿಸಿ ನೋಡೋಣ, ಆರು ಎರಡು ಎಂಟು ಆಯ್ತು, ಎಂಟು ಆಯ್ತು. ಬಟ್ ಒಂಬತ್ತು ಬರ್ಬೇಕಲ್ಲ, ಇದಕ್ಕೆ ಇನ್ನೊಂದು ಕೂಡ್ಸೋಣ, ಒಂಬತ್ತಾಯ್ತು. ಈ ಥರ ಇರ್ಬೋದು ಅಂತ ಗೆಸ್ ಮಾಡೋಣ ನಾವು ಸದ್ಯಕ್ಕೆ. ಇಲ್ಲಿ ಕೂಡ ಅದೇ ಥರ ಆಗುತ್ತ ನೋಡ್ರಿ. ಎರಡನೇ ಪ್ಯಾಟರ್ನ್ ಇದನ್ನ ಇದನ್ನ ಗುಣಿಸ್ಬೇಕು, ಎರಡು ಎಂಟು ಮೂರು, ಎರಡು ಮೂರ್ಲೆ ಆರು, ನೆಕ್ಸ್ಟ್ ನಾಲ್ಕು ಮೂರ್ಲೆ ಹನ್ನೆರಡು, ಇವೆರಡು ಕೂಡ್ಸೋಣ, ಆರು ಪ್ಲಸ್ ಹನ್ನೆರಡು, ಹನ್ನೆರಡು ಆರು ಹದಿನೆಂಟು, ಹದಿನೆಂಟಕ್ಕೆ ಒಂದು ಕೂಡಿಸಿದ್ರೆ ಹತ್ತೊಂಬತ್ತು, ಸರಿ ಆಯ್ತು. ಅದು ಎರಡು ಸರ್ಕಲ್ಸನ್ನ ಈ ಪ್ಯಾಟರ್ನ್ ಬಳಸ್ಬಿಡೋದು, ಇದನ್ನ ಇದನ್ನ ಗುಣಿಸೋದು, ಇದನ್ನ ಇದನ್ನ ಗುಣಿಸೋದು, ಎರಡು ಕೂಡಿಸಿ ಮತ್ತೆ ಅದಕ್ಕೆ ಒಂದು ನಂಬರ್ ಒಂದನ್ನ ಕೂಡಿಸ್ಬೇಕು. ಇದನ್ನ ಇದನ್ನ ಗುಣಿಸೋದು, ನೆಕ್ಸ್ಟ್ ಇದನ್ನ ಇದನ್ನ ಗುಣಿಸೋದು, ಗುಣಿಸಿ ಎರಡು ಸಂಖ್ಯೆ ಕೂಡಿಸಿ ಮತ್ತೆ ಒಂದು ಕೂಡಿಸಿದ್ರೆ ನಮಗೆ ಒಳಗಿನ ಸಂಖ್ಯೆ ಬಂದೈತಿ. ಹಾಗಾಗಿ ಇಲ್ಲಿ ಇದನ್ನ ಇದನ್ನ ಗುಣಿಸ್ಬೇಕು, ಮೂರೈಲೆ ಹದಿನೈದು, ನೆಕ್ಸ್ಟ್ ಎರಡು ನಾಲ್ಕಲೆ ಎಂಟು, ಪ್ಲಸ್ ಒಂದು ಕೂಡಿಸ್ಬೇಕು ಮತ್ತೆ ಹದಿನೈದು ಎಂಟು ಇಪ್ಪತ್ತ್ಮೂರು ಅಂದ್ರೆ ಇಪ್ಪತ್ನಾಲ್ಕು. ನೋಡಿ ಎಷ್ಟು ಸುಲಭವಾಗಿ ಕಂಡುಹಿಡಿಬೋದು. Option C twenty four is the right answer. Second problem ನೋಡ್ರಿ, ಇಲ್ಲಿ ಮೊದಲೆರಡು ಆಕೃತಿ ಮತ್ತು ಸಂಖ್ಯೆಗಳ ಸಂಬಂಧ ಏನೈತೆ ಅರ್ಥ ಮಾಡಿಕೊಂಡು ಅದೇ ಪ್ಯಾಟರ್ನ್ ಬಳಸಿ ಈ ಕ್ವಶನ್ ಮಾರ್ಕ್ ಇದ್ದಲ್ಲೇ ಯಾವ ಸಂಖ್ಯೆ ಬರ್ತೈತೆ ಅನ್ನೋದು ಕೊಟ್ಟಿರೋ ಆಯ್ಕೆಗಳಿಂದ ನಾವು ಆಯ್ಕೆ ಮಾಡ್ಕೋಬೋದು. ಈ ಪ್ರಶ್ನೆ B Ed high school teacher ನೇಮಕಾತಿ ಪರೀಕ್ಷೆ ಎರಡು ಸಾವಿರದ ಎಂಟರಲ್ಲಿ ಕೇಳಿದಂಥ ಪ್ರಶ್ನೆ. ನೋಡಿ ಎಷ್ಟು ಸುಲಭ ಪ್ರಶ್ನೆಗಳು ಇರ್ತಾವೆ. ನೌಕರಿಗಾಗಿ ಬರೆಯುವಂಥ ಪರೀಕ್ಷೆಯಲ್ಲಿ ಕೂಡ ಎಷ್ಟು ಸುಲಭ ಪ್ರಶ್ನೆ ಇರ್ತವೆ. ಅಂದ್ರೆ ನೀವು ಏಳ್ತಿದ್ದಾಗಲೇ ಕೂಡ ಒಂದು ನೌಕರಿ ಪಡ್ಕೊಳ್ಳೋದಕ್ಕೆ ಏನು ಕಾಂಪಿಟೇಟಿವ್ ಎಕ್ಸಾಮ್ ಇರ್ತೈತೆ ಅದನ್ನೇ ಈಗ ಫೇಸ್ ಮಾಡ್ದಂಗೆ ಇರುತ್ತೆ. ಅದಕ್ಕೆ ಒಂದು ಒಳ್ಳೆ ಅತ್ಯುತ್ತಮ ಅವಕಾಶ, ಅತ್ಯುತ್ತಮವಾಗಿ ಸ್ಟಡಿ ಮಾಡಿ ಈ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗೋದಕ್ಕೆ ಏನು ಬೇಕೆಲ್ಲ ಪ್ರಯತ್ನ ಮಾಡಿ. ಹ್ಞೂ ಇಲ್ಲಿ ನೋಡಿ ನನಗೆ ಯಾವ ಥರ ಕಾಣಿಸ್ತಾ ಇದೆ, square root of nine, square root of sixteen, square root of twenty five plus square root of thirty six. ಇವು ಸುತ್ತಲೂ ಏನದ ಇವು ಒಂಬತ್ತು ಹದಿನಾರು ಇಪ್ಪತ್ತೈದು ಮೂವತ್ತಾರನ ವರ್ಗ ಸಂಖ್ಯೆ ಅಂತ ನನಗೆ ಗೊತ್ತೈತಿ. ಹಾಗಾಗಿ ಒಂಬತ್ತು ಅಂದ್ರೆ ಮೂರು, ಹದಿನಾರು ಅಂದ್ರೆ ನಾಲ್ಕು, ಹದಿನಾರು ವರ್ಗಮೂಲ, ಇಪ್ಪತ್ತೈದು ವರ್ಗಮೂಲ ಐದು, ಮೂವತ್ತಾರು ವರ್ಗಮೂಲ ಆರು. ಅಷ್ಟು ಕೂಡಿಸಿದ್ರ ಮೂರು ನಾಲ್ಕು ಏಳು ಐದು ಹನ್ನೆರಡರ ಹದಿನೆಂಟು ಮಧ್ಯದ ಸಂಖ್ಯೆ ಬಂದೈತಿ. ಈ ಸುತ್ತಲೂ ಇರುವಂಥ ವರ್ಗ ಸಂಖ್ಯೆಗಳ ವರ್ಗಮೂಲ ತಗೊಂಡು ಅಷ್ಟು ಕೂಡಿಸಿದ್ರೆ ಮಧ್ಯದ ಸಂಖ್ಯೆ ಬಂದೈತಿ. ಅದೇ ಥರ ಇಲ್ಲಿ ಕೂಡ square root of twenty five plus square root of sixty four square root of one plus square root of sixteen, ಇಪ್ಪತ್ತೈದು ವರ್ಗಮೂಲ ಐದು, square root of sixty four ಅರವತ್ನಾಲ್ಕು ವರ್ಗಮೂಲ ಎಂಟು, ಒಂದರ ವರ್ಗಮೂಲ ಒಂದು, ಹದಿನಾರು ವರ್ಗಮೂಲ ನಾಲ್ಕು.
ಇವನ್ನೆಲ್ಲ ಕೂಡಿಸ್ಬೇಕು. ಈ ಎಲ್ಲ ವರ್ಗಗಳ ವರ್ಗಮೂಲಗಳನ್ನ ಕೂಡಿಸೋಣ. ಐದು ಎಂಟು ಹದಿಮೂರು, ಒಂದು ಹದಿನಾಲ್ಕು, ನಾಲ್ಕು ಹದಿನೆಂಟು. ನೋಡ್ರಿ, ಮಧ್ಯ ಬಂದೈತೆ ಹದಿನೆಂಟು ಮಧ್ಯದ ಸಂಖ್ಯೆ. ಇವನು ಅಷ್ಟು ಕೂಡಿಸ್ಬೇಕು. ಇದು ಗೊತ್ತಿಲ್ಲ, ಕ್ವಶನ್ ಮಾರ್ಕ್ ಇದ್ದಲ್ಲಿ ಎಕ್ಸ್ ತಗೊಳ್ಳೋಣ. Square root of nine square root of one twenty one plus square root of x ಅಂತ ತಗೊಳ್ಳೋಣ. ಇದು ಗೊತ್ತಿಲ್ಲ, ಎಕ್ಸ್ ಅಂತ ತಗೊಳ್ಳೋಣ. Square root of one is equal to ಎಷ್ಟು ಆಗ್ಬೇಕದ? ಇಪ್ಪತ್ತೆರಡು ಆಗುತ್ತಿದೆ. ಟೋಟಲ್ ಮಧ್ಯದ ಸಂಖ್ಯೆ ಬರಬೇಕು ಅಂದ್ರೆ ಸ್ಕ್ವೇರ್ ರೂಟ್ ಆಫ್ ನೈನ್ ಅಂದ್ರೆ ಮೂರು, ಇದು ನೂರ ಇಪ್ಪತ್ತೊಂದು ಅಂದ್ರೆ ಹನ್ನೊಂದು, ನೂರ ಇಪ್ಪತ್ತೊಂದು ವರ್ಗಮೂಲ ಹನ್ನೊಂದು. ಇದು ಗೊತ್ತಿಲ್ಲ, ಆ್ಯಸ್ it is. ಇದು ಒಂದು. ಎಸ್, ಹನ್ನೊಂದು ಮೂರು ಹದಿನಾಲ್ಕು, ಹದಿನಾಲ್ಕು ಒಂದು ಹದಿನೈದು, ಹನ್ನೊಂದು ಮೂರು ಹದಿನಾಲ್ಕು, ಹದಿನಾಲ್ಕು ಒಂದು ಹದಿನೈದು. ಈ ಕಡೆ ಕಳಿಸೋಣ ಅದನ್ನ, ಮೈನಸ್ ಹದಿನೈದು ಆಗ್ತೈತಿ. ಈ ಕಡೆ ಏನು ನೋಡುತ್ತೆ? ರೂಟ್ ಎಕ್ಸ್, ರೂಟ್ ಎಕ್ಸ್ ಆಗ್ತೈತಿ. ಇಪ್ಪತ್ತೆರಡಕ್ಕೆ ಹದಿನೈದು ಕಳೆದ್ರೆ ಏಳು, ಏಳು ಆಗ್ತೈತಿ. ಈಗ ಎರಡು ಕಡೆ ಸ್ಕ್ವೇರ್ ಮಾಡೋಣ ನಾವು. ಎರಡು ಕಡೆ ಸ್ಕ್ವೇರ್ ಮಾಡಿದ್ರೆ ಏನಾಕತಿ? ಎರಡು ಕಡೆ ಸ್ಕ್ವೇರ್ ಮಾಡಿದ್ರೆ root x whole square is equal to seven square ಆಗ್ತೈತಿ. ಸ್ಕ್ವೇರ್ ಸ್ಕ್ವೇರ್ ಕ್ಯಾನ್ಸಲ್ ಆಗಿ ಎಕ್ಸ್ is equal to ಏಳು ಸ್ಕ್ವೇರ್ ಅಂದ್ರೆ ನಲವತ್ತೊಂಬತ್ತು. ಅಂದ್ರೆ ಇಲ್ಲಿ ಕ್ವಶನ್ ಮಾರ್ಕ್ ಇದ್ದಲ್ಲಿ ನಲವತ್ತೊಂಬತ್ತು ಇಟ್ಟರೆ ಏನಾಗ್ತೈತಿ? ನಲವತ್ತೊಂಬತ್ತು ವರ್ಗಮೂಲ ಏಳು, ಏಳು ಒಂದು ಎಂಟು, ಎಂಟು ಮೂರು ಹನ್ನೊಂದು, ಹನ್ನೊಂದು ಹನ್ನೊಂದು ಇಪ್ಪತ್ತೆರಡು, ಕರೆಕ್ಟ್ ಆಯ್ತು. ಹಾಗಾಗಿ ಆಪ್ಷನ್ ಬಿ ನಲವತ್ತೊಂಬತ್ತು ಸರಿಯಾಗುತ್ತೆ. ಎಸ್, ಮೂರನೇ ಪ್ರಶ್ನೆ ನೋಡ್ರಿ. ಇಲ್ಲಿ ಆರು ಆರು ಎರಡು ಎಂಟು ಮೂರು, ಎಂಟು ಐದು ನಾಲ್ಕು ಆರು, ಏಳು ಎರಡು ಒಂಬತ್ತು ಐದು. ಈ ಸುತ್ತಲಿರೋ ಸಂಖ್ಯೆಯನ್ನು ಸುಲಭೀಕರಿಸಿದಾಗ ಈ ಮಧ್ಯದ ಸಂಖ್ಯೆ ಬಂದಿರ್ತೈತೆ ಅಂತೇಳಿ ಒಂದು ಸಾಮಾನ್ಯ ಆ, ಪರಿಕಲ್ಪನೆ. ನಾ ಏನು ಮಾಡ್ತೇನೆ ಅಂದ್ರೆ ಇದನ್ನೇ ಇದನ್ನ ಗುಣಿಸ್ತೇನೆ. ಆರು ಎಂಟ್ಲೆ ನಲವತ್ತೆಂಟು, ನಲವತ್ತೆಂಟು ಅಂತ ನನಗೆ ಐವತ್ಮೂರು ಬರ್ಸ್ಬೇಕಾಯ್ತು ಉತ್ತರ. ಇದನ್ನ ಇದನ್ನ ಗುಣಿಸಿದ್ರೆ ಮೂರಲ್ಲೇ ಆರು ಆಕತಿ, ಆರು ಕೂಡಿಸಿದ್ರೆ ಐವತ್ನಾಲ್ಕು ಆಕತಿ, ಬರೋದಿಲ್ಲ. ಹಾಗಾಗಿ ಇವನ್ನ ಉಳ್ಕಿದ ಎರಡು ಸಂಖ್ಯೆ ಕೂಡಿಸ್ಕೊಂಡ್ಬಿಡ್ತೇನೆ ನಾನು. ಇದನ್ನಷ್ಟೇ ಗುಣಿಸ್ತೀನಿ. ಆರು ಎಂಟಲೆ ನಲವತ್ತೆಂಟು ಅಂತ ಗುಣಿಸಿ ಉಳಿದೆರಡು ಸಂಖ್ಯೆಗಳನ್ನ ಇದ್ರ ಜೊತೆ ಕೂಡಿಸ್ಬಿಡ್ತೇನೆ. ಈ ಎರಡರ ಗುಣಲಬ್ಧ ಏನು ಬರ್ತೈತಲ್ಲ, ಆರು ಎಂಟ್ಲೆ ನಲವತ್ತೆಂಟು, ಆ ಗುಣಲಬ್ಧಕ್ಕೆ ಈ ಸಂಖ್ಯೆ ಈ ಸಂಖ್ಯೆ ಕೂಡಿಸ್ತೇನೆ. ಎಷ್ಟಾಯ್ತು? ನಲವತ್ತೆಂಟು ಎರಡು ಐವತ್ಮೂರು, ಐವತ್ಮೂರು ಮಧ್ಯದ ಸಂಖ್ಯೆ ಬಂತು. ಅದೇ ಥರ ಇಲ್ಲಿ ಇದನ್ನ ಇದನ್ನ ಗುಣಿಸ್ತಾನೆ. ಎಂಟು ನಾಲ್ಕಲೆ ಮೂವತ್ತೆರಡು ಪ್ಲಸ್ ಇವೆರಡು ಸಂಖ್ಯೆ ಕೂಡಿಸ್ಕೊಳ್ಳೋಣ, ಐದು ಮತ್ತು ಆರು. ಎಷ್ಟಾಯ್ತು? ಮೂವತ್ತೆರಡು ಐದು ಮೂವತ್ತೇಳು, ಆರು ನಲವತ್ತ್ಮೂರು, ಸರಿ ಆಯ್ತು. ಎಕ್ಸಾಕ್ಟ್ಲಿ ಅದೇ ಥರ ಇದನ್ನು ಕೂಡ ಇದನ್ನ ಇದನ್ನ ಗುಣಿಸ್ಬೇಕು. ಏಳೊಂಬತ್ತಲೆ ಅರವತ್ತ್ಮೂರು ಪ್ಲಸ್ ಆ ಎರಡು ಸಂಖ್ಯೆ ಕೂಡಿಸ್ಬೇಕು, ಎರಡು ಮತ್ತು ಐದನ್ನು ಕೂಡಿಸ್ಕೊಳ್ಳೋಣ. ಅರವತ್ತ್ಮೂರು ಎರಡು ಅರವತ್ತೈದು ಐದು ಎಪ್ಪತ್ತು. ಹಾಗಾಗಿ ಆಪ್ಷನ್ ಸಿ ಕ್ವಶನ್ ಮಾರ್ಕ್ ಇದ್ದಲ್ಲೇ ಎಪ್ಪತ್ತನ್ನ ಸಂಖ್ಯೆಯನ್ನು ತುಂಬ. ಎಸ್, ನಾಲ್ಕನೇ ಪ್ರಶ್ನೆ ನೋಡ್ರಿ. ಇದು I A S prelims ಮತ್ತು ಮೇನ್ಸ್ ಅಂತ ಎಕ್ಸಾಮ್ ಇರ್ತಲ್ಲ, ಎರಡ್ ಸಾವಿರದ ಹದಿಮೂರು I A S prelims ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆ. ಎಷ್ಟು ಸುಲಭ ಇರ್ತದೆ ನೋಡಿ. ಮೇಲ್ನೋಟಕ್ಕೆ ನಮ್ಗೆ I A S ಅಂದ್ರೆ ಸಿಕ್ಕಾಪಟ್ಟೆ ಡಿಫಿಕಲ್ಟ್ ಎಕ್ಸಾಮ್ ಅಂತ ಅನಿಸ್ತೈತಿ. ಎಷ್ಟು ಸಿಂಪಲ್ ಪ್ರಶ್ನೆ ಕೇಳಿದ ಮೆಂಟಲ್ ಎಬಿಲಿಟಿ ಒಳಗೆ. ಇಲ್ಲಿ ನೋಡಿ, ಮೂರು ಖಾನೆಗಳಿದಾವೆ, ಮೂರು ಮನೆಗಳಿದಾವು.
ಇವೆರಡನ್ನ ಸುಲಭೀಕರಿಸಿದಾಗ ಇದು ಬಂದಿರ್ಬೇಕು ಮಧ್ಯದಲ್ಲಿರೋ ಸಂಖ್ಯೆ. ಆಲ್ಮೋಸ್ಟ್ ಹಿಂಗೆ ಇರ್ತಾವೆ ಕಾನ್ಸೆಪ್ಟ್. ಇವೆರಡು ದೊಡ್ಡ ಸಂಖ್ಯೆ ಇರೋದ್ರಿಂದ ಇವುಗಳ ಗುಣಲಬ್ಧ ಆಗಲಿ ಮೊತ್ತ ಆಗಲಿ ಇದು ಬಂದಿರೋಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾವಾಗ ದೊಡ್ಡ ಸಂಖ್ಯೆ ಕೊಟ್ಟಿರ್ತಾರ ಒಂದು ಸಂಖ್ಯೆನ ಇನ್ನೊಂದು ಸಂಖ್ಯೆಯಿಂದ ಭಾಗಿಸ್ಬೇಕಂತನೇ ಅರ್ಥ. ಈಗ ನಾನು ಎಂಬತ್ನಾಲ್ಕಕ್ಕೆ ಹನ್ನೆರಡರಿಂದ ಭಾಗಿಸ್ತೇನೆ, ಎಷ್ಟು ಬರ್ತೈತಿ? ಹನ್ನೆರಡು ಏಳು ಎಂಬತ್ನಾಲ್ಕು, ಎಂಬತ್ನಾಲ್ಕು ಹನ್ನೆರಡರಿಂದ ಭಾಗಿಸಿದ್ರೆ ಏಳು ಬರ್ತೈತಿ. ಬಟ್ ಇಲ್ಲಿ ಉತ್ತರ ಹದಿನಾಲ್ಕು ಐತಿ. ಏಳರಿಂದ ಉತ್ತರ ಹದಿನಾಲ್ಕು ಬರ್ಸೋದು ಹೇಗೆ? ಇಂಟು ಟೂ ಮಾಡಿಬಿಡೋದು, ಏಳನೇ ಹದಿನಾಲ್ಕು. ನೋಡ್ರಿ ಉತ್ತರ ಬಂತೆ. ಇದನ್ನ ಇದರಿಂದ ಭಾಗಿಸೋದು ಏಳು ಬರ್ತೈತಿ, ಏಳನೇ ಹದಿನಾಲ್ಕು. ಇದನ್ನ ಇದರಿಂದ ಭಾಗಿಸಿ ಬಂದ ಉತ್ತರ ಎರಡರಿಂದ ಗುಣಿಸೋದು, ಇದನ್ನ ಇದರಿಂದ ಭಾಗಿಸಿ ಬಂದ ಉತ್ತರ ಎರಡರಿಂದ ಗುಣಿಸೋದು. ಅಂದ್ರೆ ಎಂಬತ್ತೊಂದನ್ನ ಒಂಬತ್ತರಿಂದ ಭಾಗಿಸಿ ಎಷ್ಟು ಬರ್ತೈತಿ? ಒಂಬತ್ತು ಬರ್ತೈತಿ ಉತ್ತರ. ಒಂಬತ್ತೊಂಬತ್ತು ಎಂಬತ್ತೊಂದು ಇಂಟು ಟು ಒಂಬತ್ತೇಳು ಹದಿನೆಂಟು. ನೋಡ್ರಿ ಬಂದೈತಿ ಉತ್ತರ. ಅದೇ ಥರ ಎಂಬತ್ತೆಂಟನ್ನ ಹನ್ನೊಂದರಿಂದ ಭಾಗಿಸೋದು, ಎಂಬತ್ತೆಂಟಕ್ಕೆ ಹನ್ನೊಂದರಿಂದ ಭಾಗಿಸಿದ್ರೆ ಎಂಟು ಬರ್ತೈತಿ. ಇದಕ್ಕೆ ಇಂಟು ಟೂ ಮಾಡಿದ್ರೆ ಹದಿನಾರು. ಎಷ್ಟು ಸಿಂಪಲ್ ಪ್ರಶ್ನೆ ಕೇಳಿದ್ದಾರೆ. ಹಾಗಾಗಿ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಇದ್ರೂ ಕೂಡ ಈ ಕಾನ್ಸೆಪ್ಟ್ ಅಪ್ಲೈ ಆಗ್ತೈತಿ. ಇಲ್ಲಿ ಚೆನ್ನಾಗಿ ಕಲ್ಕೊಂಡ್ಬಿಟ್ರೆ ನೀವು ಮುಂದೆ ನೌಕರಿ ಕೂಡ ಹೆಲ್ಪ್ ಆಗ್ತೈತಿ. ಅದಕ್ಕೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ತರದ ಪ್ರಶ್ನೆ ಯಾವ ತರ ಕೇಳಿದಾರ, ಡಿಫ್ರೆಂಟ್ ಡಿಫ್ರೆಂಟ್ ಸಮಸ್ಯೆ ಬಿಡಿಸೋದ್ರಿಂದ ಆ ಸಮಸ್ಯೆ ಬಿಡಿಸಿದ ನಾಲೆಜ್ ಖಂಡಿತವಾಗ್ಲೂ ಕೂಡ ನಿಮಗೆ ಒಳ್ಳೆ ಅಂಕ ತಂದು ಕೊಡಕ್ಕೆ ಹೆಲ್ಪ್ ಆಗ್ತೈತಿ. ಯಾವ್ದು ಉತ್ತರ ಸರಿ? ಆಪ್ಷನ್ ಬಿ ಹದಿನಾರು ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಇದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತೇಳಿ ಎಸ್ ಎಸ್ ಸಿ ಎಕ್ಸಾಮ್ ನಲ್ಲಿ ಕೇಳಿದಂತ ಪ್ರಶ್ನೆ. ಬಹಳ ಸಿಂಪಲ್ ಇದೆ ನೋಡ್ರಿ. ಈ ತರ ಇದ್ದಾಗ ಓರೆ ಗುಣಾಕಾರದ ರೀತಿಯಲ್ಲಿ ನಾವು ಕ್ರಿಯೆ ಮಾಡೋಣ. ಇದನ್ನ ಇದನ್ನ ನೋಡ್ರಿ, ಮೂರ್ ಮೂರ್ಲೆ ಒಂಬತ್ತು ಗುಣಸನ, ನೆಕ್ಸ್ಟ್ ಐದಾರ್ಲೆ ಮೂವತ್ತು. ನೋಡ್ರಿ ಮಧ್ಯದ ಸಂಖ್ಯೆ ಮೂವತ್ತೊಂಬತ್ತು ಬರ್ಬೇಕು. ಇದನ್ನ ಇದನ್ನ ಗುಣಿಸಿದ್ವಿ ಓರೆ ಗುಣಾಕಾರ ರೀತಿ, ಮೂರ್ ಮೂರ್ಲೆ ಒಂಬತ್ತು, ಇದನ್ನ ಇದನ್ನ ಗುಣಿಸಿದ್ವಿ ಐದಾರ್ಲೆ ಮೂವತ್ತು, ಎರಡು ಕೂಡಿಸಿದ್ರೆ ಮೂವತ್ತೊಂಬತ್ತು ಮಧ್ಯ ಸಂಖ್ಯೆ ಬಂತು. ಅದೇ ತರ ಇಲ್ಲಿ ಕೂಡ ಓರೆ ಗುಣಾಕಾರ ನಾಲ್ಕು ನಾಲ್ಕಲೆ ಹದಿನಾರು, ಐದು ಏಳಲೆ ಮೂವತ್ತೈದು, ಎರಡು ಕೂಡಿಸಿದ್ರೆ ಎಷ್ಟಾಯ್ತು? ಹದಿನಾರು ಮೂವತ್ತೈದು ಐವತ್ತೊಂದು. ಅಂದ್ರೆ ಟ್ರಿಕ್ಸ್ ಗೊತ್ತಾಯ್ತು ನಮಗೆ. ಈ ಓರೆ ಗುಣಾಕಾರದ ರೀತಿಯಲ್ಲಿ ಎರಡು ಗುಣಿಸಿ ಎರಡು ಕೂಡಿಸ್ಬಿಟ್ರೆ ಮಧ್ಯದ ಸಂಖ್ಯೆ ಬರ್ತದೆ. ಅದೇ ರೀತಿ ಇಲ್ಲಿ ಕೂಡ ಮೂರು ನಾಲ್ಕಲೆ ಹನ್ನೆರಡು ಪ್ಲಸ್ ಐದ ಐದಲೇ ಇಪ್ಪತ್ತೈದು, ಎರಡು ಕೂಡಿಸಿದ್ರೆ ಎಷ್ಟಾಯ್ತು ನೋಡ್ರಿ, ಇಪ್ಪತ್ತೈದು ಎರಡು ಇಪ್ಪತ್ತೇಳು ಹತ್ತು ಮೂವತ್ತೇಳು. ಆಪ್ಷನ್ ಬಿ ಮೂವತ್ತೇಳು ಸರಿಯಾಗುತ್ತೆ. ಮುಂದಿನ ತರಗತಿಯಲ್ಲಿ ಆಕೃತಿಗಳು ಮತ್ತು ಸಂಖ್ಯೆಗಳು ಸಂಬಂಧಪಟ್ಟಂತ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಮತ್ತೆ ಯಾವ ರೀತಿ ಪ್ರಶ್ನೆ ಕೇಳಿದಾರ, ಯಾವ ಥರ ವೆರೈಟಿ ಪ್ರಶ್ನೆಗಳಿರ್ತಾವೆ ಅನ್ನೋದನ್ನ ನೋಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದೀವಿ. ಧನ್ಯವಾದಗಳು.